ಸೊ ಸ್ಟೂಡೆಂಟ್ಸ್ಗೆ ಮಾಸ್ ಬೇಕು, ಮಾಸ್ ಅಂತೂ ಇದ್ದೇ ಇದೆ. ಒಳ್ಳೆ ತಮಿಳ್ ಸಿನಿಮಾ, ನೀವು ದೊಡ್ಡ ಬಜೆಟ್ ಸಿನಿಮಾ ಹೆಂಗೆ ನಿಮಗೆ ಫೀಲ್ ಕೊಡುತ್ತೋ ಆ ರೇಂಜ್ಗೆ ಇಲ್ಲಿ ಫೀಲ್ ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಮನೆ ಆಡಿಯನ್ಸು ಶೇರ್ ಮಾಡಿದ್ದಾರೆ. ಯಾಕಂದರೆ ಊರಲ್ಲಿ ಏನೋ ಕಷ್ಟ ಇರುತ್ತೆ, ಬೆಂಗಳೂರಿಗೆ ಬಂದು ಅವ್ರ ಜೀವನ ಕಟ್ಕೋಬೇಕು ಅಂತ ಬರ್ತಾರೆ. ಒಂದು ಹೀರೋ ಹೀರೋಯಿನ್ ಮಧ್ಯೆ ನಡೆಯುವಂಥ ಲವ್ ಇರ್ಬೋದು, ಆ ಸೀಕ್ವೆನ್ಸಸ್ಸು ಎಲ್ಲೋ ನಿಮಗೆ ಕನೆಕ್ಟ್ ಆಗುತ್ತೆ. ಸೊ ಹೀಗಾಗಿ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಮಿಸ್ ಮಾಡ್ಕೋಬೇಡಿ, ಓ ಟಿ ಟಿನಲ್ಲಿ ನಿಮಗೆ ಮಜಾ ಕೊಡಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಜನಗಳಿಗಾಗಷ್ಟೇ. ಅಂದ್ರೆ ಜನ ನೋಡಿ ಎಂಜಾಯ್ ಮಾಡಲಿ, ಅವ್ರು ಸಂಭ್ರಮ ಪಡ್ಲಿ, ಆ ಸಂತೋಷ ಆಗ್ಲಿ.
ಸರ್, ಇವಾಗ ನಿಮ್ಗೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಅಂತ ಹೋದಾಗ ಎಷ್ಟು ಕಿರಿಕ್ ಮಾಡಿದ್ದಾರೆ ಆರ್ಟಿಸ್ಟ್ ನಿಮ್ಗೆ? ಇವಾಗ ಒಂದು ಸೀರಿಯಸ್ ಸೀನ್ ನಡೀತಿರುತ್ತೆ, ಕಾಮಿಡಿ ಮಾಡ್ಬಿಡೋದು ಅಥವಾ ಏನಾದ್ರೂ ಕಾಮಿಡಿ ಸೀನ್ ಮಾಡ್ತಿರ್ಬೇಕಾದ್ರೆ ಏನೋ ಒಂದು ಡಿಸ್ಟರ್ಬ್ ಆಗುವಂಥದ್ದು, ಡೈರೆಕ್ಟರ್ಗೆ ಬೇಗ ಸಿಟ್ಟು ಬರುತ್ತೆ ಅಂತ ಕೇಳಿದೀನಿ, ಹೌದಾ?
ಆ, ಇಲ್ಲ ಮೇಡಮ್, ಕಿರಿಕ್ ಹತ್ರದ್ದೇನು ಇರ್ಲಿಲ್ಲ. ಬಟ್ ಅದು ಸಾಕಷ್ಟು ರಂಗಭೂಮಿಯ ಕಲಾವಿದರು ಇಲ್ಲಿ ಇರೋದ್ರಿಂದ
ಹ್ಮ್ ಸೀರಿಯಸ್ನೆಸ್ ಜಾಸ್ತಿ ಇತ್ತು.
ಆ ಸೀರಿಯಸ್ನೆಸ್ ಇತ್ತು, ಶಿಸ್ತಿತ್ತು. ಅಂದ್ರೆ ಕರೆಕ್ಟಾಗಿ ಬರೋರು ಎಲ್ಲ ಇದು ಮಾಡೋರು.
ಹ್ಮ್
ಹಾಗೆ ಮತ್ತೆ ಅದು ಸ್ವಲ್ಪ ಆಕ್ಟಿಂಗ್ ಬಗ್ಗೆ ಅದು ಅವ್ರಿಗೆ ಡಿಫ್ರೆನ್ಸ್ ಹೇಳ್ ಹೇಳ ಇದ್ ಮಾಡ್ಬೇಕಿತ್ತು. ರಂಗಭೂಮಿಯಲ್ಲೆಲ್ಲ ತುಂಬಾ ತಲೆ ಜೋರಾಗಿ ಆಡಿಸಿ ಕಿಚ್ಚಾಡಿ ಆ ಥರದ್ದು ಮಾಡ್ತಾರಲ್ಲ, ಇಲ್ಲ ಹಾಗೆ ಡೈಲಾಗು ಬರೋವಂಥದ್ದಿತ್ತು.
ಹೌದು ಹೌದು.
ಆಮೇಲೆ ಇಲ್ಲಿಂದ ಕೆಲವೊಂದು ಸಂಪತ್ ಅನ್ನೋ ಒಂದು ಕ್ಯಾರೆಕ್ಟರ್, ತುಂಬಾ ಎಲ್ಲಾ ಕ್ಯಾರೆಕ್ಟರ್ಗಳು ಅಷ್ಟೇ ತುಂಬಾ ಸೆಕೆಂಡ್ ಆಗಿ ಆಕ್ಟಿಂಗ್ ಬೇಕಿತ್ತು. ಅಂದ್ರೆ ಅವನೊಬ್ಬ ವಿಲ್ಲನ್ ಅಂತಂದ್ರೆ, ಅವನೊಬ್ಬ ಡ್ರಗ್ಸ್ ಪೆಡ್ಲರ್ ಅಂತಂದ್ರೆ ಅವ್ನು ತುಂಬಾ ಅಫಿಷಿಯಲ್ ಆಗಿ ಟ್ರೀಟ್ ಮಾಡೋ ತರ.
ಹ್ಮ್ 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 ಹ್ಮ್
ಅವನೊಬ್ಬ ಇನ್ ನಾವು ಡ್ರಗ್ಸ್ ಪೆಡ್ಲರ್ ಅಂದ್ರೆ ಓ ಏನೋ ಹಂಗೆ ಕಿರ್ಚಾಡಂಗಿಲ್ಲ, ತುಂಬಾ ಕಾಮನ್ ಮಾತಾಡ್ತಾರೆ. ಅವರ ದೊಡ್ಡ ದೊಡ್ಡ ಬಿಸ್ನೆಸ್ ಡೀಲಿಂಗ್ ತರದಿರ್ತಲ್ಲ, ಆ ಥರದ್ ಆ ತರ ಕ್ಯಾರೆಕ್ಟರ್ಗಳನ್ನ ಸ್ವಲ್ಪ ಅವ್ರಿಗೆ ಸ್ವಲ್ಪ ಆಕ್ಟಿಂಗ್ ಬಗ್ಗೆ ಅದು ಹೇಳ್ಬೇಕು. ಅಂದ್ರೆ ಸೀರಿಯಲ್ದೇ ಬೇರೆ, ಸಿನಿಮಾದೇ ಬೇರೆ, ಆಮೇಲೆ ರಂಗಭೂಮಿಯದೇ ಬೇರೆ ಬೇರೆ ಬೇರೆ.
ಹೌದು. ಹ್ಮ್
ಆಮೇಲೆ ನಾವು ರಂಗಭೂಮಿಯಲ್ಲಿ ನೈಜತೆ ಅಲ್ಲಿ ನಮ್ಮ ಕಣ್ಮುಂದೆ ನಡೆಯುತ್ತೆ.
ಹೌದು.
ಸೀರಿಯಲ್ ಒಂದು ಸಣ್ಣ ಪರದೆ, ಇದು ಸಿನಿಮಾ ದೊಡ್ಡ ಬೆಳ್ಳಿ ಪರದೆ.
ಹ್ಮ್ ದೊಡ್ಡ ಪ ಹೌದು.
ಆ ಬೆಳ್ಳಿ ಪರದೆ ಮೇಲೆ ಅದು ಹಾಗೆ ಕಾಣ್ಬೇಕು ಅನ್ನೋದು ನಮ್ದೊಂದು ಇಮ್ಯಾಜಿನೇಷನ್. ಕ್ಲೋಸ್ ಅಪ್ ಹಿಂಗ್ ಹಿಂಗೆ ಕಾಣ್ಬೇಕು, ಆಮೇಲೆ ಈ ತರದ ಒಂದು ಶಾರ್ಟ್ಸ್ ಗಳಲ್ಲಿ ಹೀಗೆ ಬರಬೇಕು ಅನ್ನೋದಿರುತ್ತೆ.
ಹ್ಮ್
ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಹೇಳ್ಬೇಕಿತ್ತು ಪ್ರತಿಯೊಬ್ಬರು. ಬಟ್ ತುಂಬಾ ಅಂದ್ರೆ ಓವರ್ ನೈಟ್ ಮಾಡಿದ್ದು ಶೂಟಿಂಗ್ ಇದೆ, ಲೊಕೇಶನ್ಸ್ ಇದೆ ಇದ್ದಾಗ ಆ ಪಾಪ ಅವ್ರಿಗೆಲ್ಲ ಆ ನಿದ್ದೆ ಮೂಡು ಟೈಮು ಆ ಥರದ್ದೆಲ್ಲ ಇರೋದು.
<laughs> ಹ್ಮ್ ಹ್ಮ್
ಆ, ಅದು ಓವರ್ ಆಲ್ ನಮ್ಗೆ ಸಿನಿಮಾ ನೋಡಿದಾಗ ನಾವು ಪಟ್ಟಿದ್ದು ಶ್ರಮ, ನಾವು ಪಟ್ಟಿದ್ದು ಇದು ಯಾವ್ದು ಕಾಣಿಸಲ್ಲ. ಬಟ್ ಅದೆಲ್ಲವೂ ಎಲ್ಲವೂ ಮಾಡ್ತಾ ಇರೋದು ಏನು ಅಂತಂದ್ರೆ ಜನಗಳಿಗಾಗಷ್ಟೇ.
ಮೀರಿಸಿ.
ಅಂದ್ರೆ ಜನ ನೋಡಿ ಎಂಜಾಯ್ ಮಾಡ್ಲಿ, ಅವ್ರು ಸಂಭ್ರಮ ಪಡ್ಲಿ, ಆ ಸಂತೋಷ ಆಗ್ಲಿ ಅನ್ನೋದು ತುಂಬಾ.
ಆಸ್ ಎ ಆಡಿಯನ್ಸ್ ಆಗಿ ನೀವು taane ನೋಡಿದಾಗ ಏನ್ ಅನಿಸ್ತು?
ಮೇಡಮ್, ಅದೇ ನಾನು ಅದೇ ಹೇಳುವಾಗೆ ನನಗೊಂದು ಖುಷಿ ಇದೆ. ಯಾಕಂತಂದ್ರೆ ನಿನ್ನೆ ಒಬ್ರು ಕನ್ನಡ ಫಿಲಮ್ ಡೈರೆಕ್ಟರ್ ಬಂದಿದ್ರು. ಅವ್ರು ಸಿನಿಮಾ ಮಾಡಲ್ಲ, ಬರೀ ಆಡ್ಸ್ ಮಾಡ್ತಾ ಇರ್ತಾರೆ. ಆಡ್ಸ್ ಅಂತಂದ್ರೆ ಇನ್ ಸೆಕೆಂಡ್ ಅಲ್ಲೂ ದೊಡ್ಡ ವಿಷಯ ಬರಬೇಕು.
ಥರ್ಟಿ ಸೆಕೆಂಡ್ಸ್. ಹೌದು ಹೌದು.
ಅವ್ರು ಅದೇ ಹೇಳ್ತಿದ್ರು, ಬಂದು ಇಲ್ಲಿ ಕುತ್ಕೊಂಡು ಇಡೀ ಇದ್ರಲ್ಲೂ ಎಲ್ಲೂ ನಾನು ಎದ್ದು ಹೋಗ್ಬೇಕು, ಅಲ್ಲೆಲ್ಲೂ ನೋಡ್ಬೇಕು, ಮೊಬೈಲ್ ನೋಡ್ಬೇಕು ಅನ್ನೋದಿಲ್ಲ.
ಹ್ಮ್ ಹ್ಮ್
ಒಂಚೂರು ಬೋರ್ ಆದ್ರೆ ಮೊಬೈಲ್ ತಗೊಂಡು ನೋಡ್ಕೊಂಡು ಕೂತಿರ್ತೀವಿ. ಅಲ್ಲೊಂದು ಕಮೆಂಟ್ ಹಾಕಿ ಪಿಕ್ಚರ್ ಹೋಗ್ತೀವಿ ಕಣ, ಪಿಕ್ಚರ್ ಕೂತಿರ್ತೀನಿ ಅಷ್ಟೇ ಕಣ ಅನ್ನೋದು, ಅಷ್ಟೇ ಕಣೋ ಅನ್ನೋದು ಅವ್ರು ಇನ್ನೊಂದು ಗ್ರೂಪ್ ಒಂದು ಇನ್ನೂರೈವತ್ತು ಜನ ಕಳ್ಸಿರ್ತಾರೆ.
ಹೌದು ಹೌದು. ಹ್ಮ್ ಹಾ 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 <laughs> ಹೌದು.
ಅದು ಹೋಗಿ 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 ಕೊನೆಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನನ್ನ ಫ್ರೆಂಡ್ ಹೋಗಿದ್ದಂತೆ ಅಷ್ಟೇ ಅಷ್ಟೇ, ನನ್ನ ಫ್ರೆಂಡ್ ಅಷ್ಟೇ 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 ಅನ್ನೋದು ಆಗಿರುತ್ತೆ.
ಚೆನ್ನಾಗಿಲ್ಲ. ಹಾ.
ಅದೆಲ್ಲ ಕೊನೆಗೆ ನಮಗದು ಅಷ್ಟೇ ಆಗಿರುತ್ತೆ. ಆ ಒಂದು ಮೊಬೈಲ್ ನಾನು ನೋಡ್ತಿರ ಕೊಡ್ತಿದ್ದೆ, ಸುಮಾರು ಒಂದು ಹದಿನಾರು ಮಿಸ್ ಕಾಲ್ ಇತ್ತು ನನಗೆ, ಆ ಥರದೆಲ್ಲ ಅವ್ರು ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನಮ್ಗೊಂದು ಖುಷಿ. ಹೌದು, ಅದಷ್ಟು ನಾನು ಹೇಳೋ ಹಾಗೆ ಕಂಪ್ಲೀಟ್ ಆ ಸ್ಕ್ರೀನ್ ಪ್ಲೇ ಅದು ಕೊಡುವಂಥದ್ದು, ಆ ಸ್ಕ್ರೀನ್ ಪ್ಲೇ ಹಿಡಿದು ಇಡ್ತಿದೆ ಅನ್ನೋದು, ಅದು ಒಂದು ಪ್ರಯತ್ನ ನಮ್ಗೆ ಒಂದು ಯಶಸ್ಸು ಸಿಕ್ಕಿದೆ ಅನ್ನೋದು ನನ್ನ ಒಳಗಡೆ ಒಂದು.
ಹೌದು, ಆಡಿಯನ್ಸ್ ನ ಹೇಗೆ ಹಿಡಿದಿಟ್ಕೊಂಡಿರತ್ತೆ
ಬಟ್ ಜನ ನೋಡ್ಲಿ ಅನ್ನೋದು ಒಂದು ಆಶಯ ಅಷ್ಟೇ.
<laughs> ನೋಡಿ, <laughs> ಸಿನಿಮಾವನ್ನ ನೋಡಿ.
ನೋಡಿ, ಖಂಡಿತ ನೋಡಿ.
<laughs> ಓಕೆ ಸರ್, ಕೊನೆಯದಾಗಿ ವೀಕ್ಷಕರು ನಿಮ್ಮ Taane ಸಿನಿಮಾವನ್ನ ಯಾಕೆ ನೋಡ್ಬೇಕು? ಕೊನೆಯ ಪ್ರಶ್ನೆ.
Taane ಸಿನಿಮಾ ಯಾಕೆ ನೋಡಬೇಕು ಅಂದರೆ, ಈಗ ನೋಡಿ ಡಿಫ್ರೆಂಟ್ ಕ್ಲಾಸ್ ಆಫ್ ಆಡಿಯನ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ, ಮತ್ತು ಏಜ್ ಆಗಿರೋರು ಇದ್ದಾರೆ. ಸೊ ಸ್ಟೂಡೆಂಟ್ಸ್ಗೆ ಮಾಸ್ ಬೇಕು, ಮಾಸ್ ಅಂತೂ ಇದ್ದೇ ಇದೆ. ಸ್ಟೂಡೆಂಟ್ಸ್ ಒಂದು ಸ್ವಲ್ಪ ಆ್ಯಕ್ಷನ್ ಬೇಕು, ಫೈಟಿಂಗ್ ಸೀಕ್ವೆನ್ಸ್ ಬೇಕು, ಭರ್ಜರಿಯಾಗಿ ಒಂದು ಐದು ಸಿನಿಮಾ ಐದು ಫ ಸಾಹಸ ಸನ್ನಿವೇಶಗಳಿದೆ, ಫೈಟು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತಿನ್ನು ಎಲ್ಡರ್ಸ್ ಎಲ್ಡರ್ಸ್ ಬರ್ತಾರೆ ಅಂದರೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇದೆ, ಅಪ್ಪ ಮಗ ಮಗಳು, ಅಣ್ಣ ತಂಗಿ, ಮತ್ತು ಅಕ್ಕ ತಮ್ಮ, ಇವ್ರದ್ದೆಲ್ಲ ಒಂದು ಸೆಂಟಿಮೆಂಟ್ ಇದೆ. ನಿನ್ನೆ ಒಬ್ರು ಯಾರೋ ಹೇಳ್ತಿರೋ, ಒಬ್ರು ಆಚೆ ಬಂದ, ಓ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅಂತ. ಸೊ ಆ ಥರದ್ದೊಂದು ತುಂಬ ಸೆಂಟಿಮೆಂಟಲ್ ಇದೆ. ಮತ್ತಿನ್ನು ಕಾಲೇಜ್ ಹೋಗೋ ಹೋಗೋವ್ರಿಗೆ ಯೂತ್ಸ್ ಇರ್ಬೋದು, ಲವ್ ಇದೆ, ಒಂದು ಹೀರೋ ಹೀರೋಯಿನ್ ಮಧ್ಯೆ ನಡೆಯುವಂಥ ಲವ್ ಇರ್ಬೋದು. ಆ ಸೀಕ್ವೆನ್ಸಸ್ಸು ಎಲ್ಲೋ ನಿಮಗೆ ಕನೆಕ್ಟ್ ಆಗುತ್ತೆ. ಒಂದು ನಲ್ವತ್ತು ವರ್ಷದ ಮದುವೆ ಆಗಿ ಸೆಟ್ಲ್ ಆಗಿರ್ತಾರೆ, ಓ ಇದು ನಾನು ಇದನ್ನೆಲ್ಲೋ ಮಾಡಿದ್ನ, ಆ ಥರ ಒಂದು ಕನೆಕ್ಷನ್ ಇದೆ. ಮತ್ತಿನ್ನು ಎಲ್ಡರ್ಸ್ಗೆ ಹೋಯ್ತಂದ್ರೆ ಎಲ್ಡರ್ಸ್ಗೆ ಏನು ಬೇಕಪ್ಪ, ಒಂದು ಎಲ್ಲೂ ವಲ್ಗಾರಿಟಿ ಇರಬಾರ್ದು, ಅಡಲ್ಟರಿ ಇರಬಾರ್ದು, ಮತ್ತು ನಿಮ್ಗೇನು ಅವ್ರಿಗೊಂಥರ ಮುಜುಗರ ತರುವಂಥ ಸನ್ನಿವೇಶಗಳು ಇರಬಾರ್ದು. ಇದೆಲ್ಲ ಕಂಪ್ಲೀಟು ನಮ್ಮ ಸಿನಿಮಾದಲ್ಲಿದೆ. ಮತ್ತು ಸಮಾಜಕ್ಕೊಂದು ಒಂದು ಒಳ್ಳೆ ಸಂದೇಶ ಇದೆ. ಮತ್ತು ಡ್ರಗ್ಸಿಂದ ಏನು ನಮ್ಮ ಸಮಾಜ ಹಾನಿ ಆಗ್ತಾ ಇದೆ ಅದಕ್ಕೊಂದು ಸಂದೇಶ ಇದೆ. ಮತ್ತು ಈ ಏನು ಈ ವಲಸಿಗರು ಬರ್ತಾರೆ, ಅವ್ರನ್ನ ಜೀವನ ಕಟ್ಕೊಳ್ಳೋಕೆ ಅಂತ ಬೆಂಗಳೂರಿಗೆ ಬರ್ತಾರೆ ತುಂಬ ಜನ. ಯಾಕಂದರೆ ಊರಲ್ಲಿ ಏನೋ ಕಷ್ಟ ಇರುತ್ತೆ, ಬೆಂಗಳೂರಿಗೆ ಬಂದು ಅವ್ರ ಜೀವನ ಕಟ್ಕೋಬೇಕು ಅಂತ ಬರ್ತಾರೆ. ಸೊ ಅವ್ರದ್ದೆಲ್ಲ ಕಷ್ಟ ನಷ್ಟಗಳೆಲ್ಲ ಒಂದು ಓವರ್ ಆಲ್ ಒಂದು ಒಂದು ಒಳ್ಳೆ ಫ್ಯಾಮ್ಲಿ ಕುತ್ಕೊಂಡು ನೋಡುವಂಥ ಸಿನಿಮಾ. ಈ ಸಿನಿಮಾ ನೀವೇನಾದ್ರು ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡ್ರೆ ನೀವೇ ಲೂಸರ್ಸು. ಯಾಕಂದರೆ ಟಿ ವಿಲಿ ನೋಡಿದ್ರೆ ಆ ಸೌಂಡ್ ಎಫೆಕ್ಟ್ಸ್ ಎಲ್ಲ ಬರೋದಿಲ್ಲ. ಯಾಕಂದರೆ ಮಾನಸ ಒಳ್ಳೆ ಮೇಡಮ್ ತುಂಬ ಅದ್ಭುತವಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ. ಒಂದು ಒಂದು ಒಳ್ಳೆ ತಮಿಳ್ ಸಿನಿಮಾ ನೀವು ದೊಡ್ಡ ಬಜೆಟ್ ಸಿನಿಮಾ ಹೆಂಗೆ ನಿಮಗೆ ಫೀಲ್ ಕೊಡುತ್ತೋ ಆ ರೇಂಜ್ಗೆ ಇಲ್ಲಿ ಫೀಲ್ ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಮನೆ ಆಡಿಯನ್ಸು ಶೇರ್ ಮಾಡಿದ್ದಾರೆ. ಸೊ ಹೀಗಾಗಿ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೋಬೇಡಿ, ಓ ಟಿ ಟಿಲಿ ನಿಮಗೆ ಮಜಾ ಕೊಡಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಆಸ್ ಎ ಡೈರೆಕ್ಟರ್ ಆಗಿ ಸಿನಿಮಾ Taane ಅನ್ನೋ ನೀವು ಬರ್ಸಿರೋದ್ ನೋಡಿದಾಗ್ಲೇ ಒಂಥರ ಖುಷಿ ಅನ್ಸುತ್ತೆ. ಏನೋ ಕ್ರಿಯೇಟಿವ್ ಆಗಿ, ಫುಲ್ ಕ್ರಿಯೇಟಿವ್ ಆಗಿ ಬರ್ಸಿದ್ದೀರಾ. ಗನ್ ಆಗಿರ್ಬೋದು, ಕೈದಿಗಳು, ಕೋಳಗಳಾಗಿರ್ಬೋದು, ಬೀಗ, ಈ ತರದ್ದು ಹಲವಾರು ಒಂದು ಅಂಶಗಳನ್ನ ಇಟ್ಕೊಂಡಿದ್ದೀರಾ. ಆ ಒಂದು ಪೋಸ್ಟರ್ ರೆಡಿ ಮಾಡ್ಬೇಕು ಅಂದಾಗ ಎಷ್ಟು ಸರ್ಕಸ್ ಇತ್ತು ನಿಮ್ಗೆ? ಯಾರು ಈ ತರ ಐಡಿಯಾ ಕೊಟ್ಟಿದ್ದು?
ಮೇಡಮ್, ಅದು ಅದು ಠಾಣೆಯನ್ನು ನೋಡಿದ ತಕ್ಷಣ ನಿಮ್ಗೆ ಅನ್ಸುತ್ತೆ ಪೊಲೀಸರು ಏನೇನ್ ಬಳಸ್ತಾರೆ ಎಲ್ಲ ಅದರಲ್ಲಿದೆ.
<laughs> ಹೌದು, ಅದು ಹ್ಮ್
ಬೈನಕುಲರ್ ಇದೆ, ಗನ್ ಇದೆ, ಆ, ಮತ್ತೆ ಇದು ಬಯೋಸ್ಕೋಪ್ ಇದೆ, ಹ್ಯಾಂಡ್ ಕಾಪ್ ಇದೆ, ಪೊಲೀಸ್ ಬಳಸೋ ಕೀ ಇದೆ, ಆಮೇಲೆ ಬುಲೆಟ್ ಇದೆ, ಎ ಟು ಝೆಡ್ ಎಲ್ಲ ಅದ್ರಲ್ಲಿ ತುಂಬಿದೆ ಆ Taane ಒಂದು ಟೈಟಲ್ ಆ ಅದರಲ್ಲಿ ಒಂದೇ ಒಂದಿಲ್ಲ, ಹ್ಯಾಟ್ ಒಂದಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಯಾಟ್ ಒಂದಿಲ್ಲ, ಹೌದು.
ಹ್ಯಾಟ್ ನನ್ನ ತಲೆ ಮೇಲಿದೆ, ಅದಕ್ಕೆ
ಅಲ್ಲಿ ತೆಗೆದ್ಬಿಟ್ಟಿದ್ದೀರಾ.
ಹೌದಷ್ಟೇ. ಅದು ಆ, ಅದು ಬಳಸಿದೇನು ಅಂತಂದ್ರೆ ಸುಮ್ಮನೆ ನಾನು ಹಿಂಗೆ ಏನೋ ಮಾಡ್ಬೋದಲ್ಲ ಅಂತ ತುಂಬಾ ತರದ್ ಮಾಡಿದ್ದೆ.
ಹ್ಮ್.
ನೀಟಾಗಿ ಆ ಶಾರ್ಪ್ನೆಸ್ ಎಲ್ಲ ಕೊಟ್ಟು ಆ, ಇಲ್ಲಿ ಇಲ್ಲಿ ಹೀಗೆ ಬರಬೇಕು ಅಂತ ಇಟ್ಟಿದ್ದು. ತುಂಬಾ ಚೆನ್ನಾಗಿ ತುಂಬಾ ಇಷ್ಟಪಟ್ಟೆ. ಆಮೇಲೆ ಮ್ಯೂಸಿಕ್ ಇದು ಆಡಿಯೋ ರಿಲೀಸ್ ಇಬ್ರು ಬಂದಿದ್ರು, ರವಿ ಡಿ ಚನ್ನಣ್ಣ ಅವರು ಬಂದಿದ್ರು. ಅದ್ ನೋಡ್ಬಿಟ್ಟು ಹೇಳಿದ್ರು, ಟೈಟಲ್ ನೋಡಿದ್ರೆ ನಮ್ಗೊಂದು ಫೀಲಿಂಗ್ ಇದೆಯಪ್ಪ, ಯಾಕಂದ್ರೆ ಎಲ್ಲ ಆ ಐಟಮ್ಸ್ ಇದೆ ಅಂತ.
ಖುಷಿ ಆಯ್ತು.
ಮೋಸ್ಟ್ಲಿ ಅದೊಂದು ಸಿನಿಮಾ ಅನ್ಸುತ್ತೆ, ಅಂದ್ರೆ ಟೈಟ್ಲಿಗೆ ಮತ್ತೆ ಆ ಸಬ್ಜೆಕ್ಟ್ ಅದರೊಳಗೆ ಇದೆ, ಆ ಟೈಟ್ಲಿಗೂ
ಟೈಟಲ್ ಒಳಗಡೆನೆ ಆದ್ರೆ ಈ ಕತೆ ಏನಿದೆ ಅಂತ.
ಸಬ್ಜೆಕ್ಟ್ ಇದೆ ಅಂತ. ಬಟ್ ಬೇರೆ ಸುಮ್ಮನೆ ಟೈಟ್ಲು ಬರೆಸ್ತಾರೆ, ಬಟ್ ಅದ್ರಲ್ಲಿ ಒಳಗೆ ಏನೂ ಇರಲ್ಲ.
ಹ್ಮ್.
ಬಟ್ ಇದ್ರಲ್ಲಿ ಎಲ್ಲ ಇದೆ ಅನ್ನೋಕ್ಕೋಸ್ಕರ ಅದು ಆಕ್ಚುಲಿ ತುಂಬಾ ಜನಕ್ಕೆ ಕನ್ಫ್ಯೂಸ್ ಇತ್ತು.
ಅದೇ. ಹಾ ಹಾ
ಆ, ರಾಣಿ ಅಂತಾರೆ ಅದು ಅನ್ನೋ ಥರದ್ದು.
ಹಾ ಹಾ
ಇಲ್ಲ, ನಾವು ಅದೇ ಇಡೋಣ, ಚೇಂಜ್ ಮಾಡೋದು ಬೇಡ, ಯಾಕಂದ್ರೆ ಅದೊಂದು ಮಾಸ್ ಕ್ಯಾಚಿ ಆಗಿದೆ. ಆ, ಅದೊಂದು ಮತ್ತೆ ನಮ್ಮ ಇವರು ಇವರು ತರುಣ್ ಸುಧೀರ್ ಸರ್ ಡೈರೆಕ್ಟರ್ ಕಾಟೇರದೆ ಅವರು ಅದೇ ಹೇಳಿದ್ರು, ಅದು ತುಂಬಾ ಮಾಸ್ ಆಗಿದೆ ಟೈಟ್ಲು, ಸಕ್ಕತ್ತಾಗಿದೆ, ಬಹಳ ಖುಷಿ ಆಯ್ತು.
ಹೌದು. ಹ್ಮ್
ಹಾಗೆ
ಆಕ್ಚುಲಿ ಅದಕ್ಕೆ ನಾನು ಲಾಸ್ಟ್ ಅಲ್ಲಿ ಅದನ್ನ ಕ್ವಶನ್ ಕೇಳ್ಬೇಕು ಅಂತಾನೆ ಇಟ್ಕೊಂಡಿದ್ದು. ಅದು ನೋಡಿದ ತಕ್ಷಣ ಅಟ್ರಾಕ್ಟ್ ಅನ್ಸೋದೇ ಆ ಒಂದು ಟೈಟಲ್ Taane ಅನ್ನೋದು ಅಷ್ಟು ಕ್ರಿಯೇಟಿವ್ ಆಗಿ ಮಾಡಿದೀರಾ.
ಹೌದು ಹೌದೌದು ನಿಜ ಮೇಡಮ್, ನಿಜ,
ಆ ಅದು Taane ಅದನ್ನ ಕೇಳ್ ನೋಡಿದಾಗ್ಲೇ ಓಕೆ ಸಿನಿಮಾನು ಇನ್ನ ಕ್ರಿಯೇಟಿವ್ ಆಗಿರುತ್ತೆ ಅಂತ ಅಫ್ಕೋರ್ಸ್ ಅನ್ಸೆ ಅನ್ಸುತ್ತೆ.
ಖಂಡಿತ ಮೇಡಮ್, ಖಂಡಿತ. ಅದು ನೋಡಿದ್ರೆ ಅದು ಆ, ಖಂಡಿತ ಇದಾಗುತ್ತೆ.
ಆ ಆ ಕ್ರಿಯೇಟ್
ಆ Taane ನಾವ್ ಏನ್ ಹೇಳಿದೀವಿ, ಇಷ್ಟೊತ್ತು ಏನ್ ಮಾತಾಡಿದೀವಿ, ಇಷ್ಟೊತ್ತು ನಾವ್ ಏನ್ ಡಿಸ್ಕಷನ್ ಮಾಡಿದ್ವಿ, ಅದೇ ಹೇಳೋದು.
ಹ್ಮ್
ಸಿನಿಮಾದಲ್ಲಿ ಏನಿದೆ ಅದನ್ನೇ ಮಾತಾಡ್ತಾ ಇದೀವಿ, ಏನ್ ಮಾತಾಡ್ತಾ ಇದೀವಿ ಅದೇ ಸಿನಿಮಾದಲ್ಲಿ ಇರುತ್ತೆ.
ಹ್ಮ್
ಆ, ಮತ್ತೆ ಎಗೇನ್ ಅದೇ ವಿಷಯಕ್ಕೆ ಬರುತ್ತೆ, ಜನ ಬರ್ತಾ ಇಲ್ಲ, ದಯವಿಟ್ಟು ಬನ್ನಿ, ಮಂದಿರಕ್ಕಂತೂ ಯಾವಾಗ್ಲೂ ಹೋಗ್ತೀರಾ, ಚಿತ್ರಮಂದಿರಕ್ಕೆ ವಾರಕ್ಕೊಂದ್ಸರಿ ಬನ್ನಿ ಅನ್ನೋದು ನಾನು ಕೇಳ್ಕೊಳ್ತಾ ಇದ್ದೀನಿ.
ಹ್ಮ್ Thank you sir, thank you so much. ನಿಮ್ಮ ಟೈಮ್ಗೆ, ನಿಮ್ಮ ಠಾಣೆಗೆ ಇನ್ನ ದೊಡ್ಡ ಯಶಸ್ಸು ಸಿಗ್ಲಿ ಅಂತ ಕೇಳ್ಕೊತೀವಿ.
Thank you.
ಇದಾಗಿತ್ತು Taane ಮಾತುಕತೆ. ಇದೇ ಶುಕ್ರವಾರ ನಿಮ್ಮ ಮುಂದೆ ಆಲ್ರೆಡಿ Taane ಬಂದಿದೆ. ಈ ಠಾಣೆಯ ಟೈಟಲ್ಲೇ ಅಷ್ಟು ಚೆನ್ನಾಗಿದೆ, ಇನ್ನು ಸಿನಿಮಾ ಯಾವ ರೀತಿ ಇದೆ, ಕತೆ ಯಾವ ರೀತಿ ತಡ್ಕೊಳ್ಳುತ್ತೆ ಅಂದ್ರೆ ನೀವು ಥಿಯೇಟರ್ಗೆ ಹೋಗಿ ನೋಡ್ಬೇಕು. ಈ ಥಿಯೇಟರ್ ಫೀಲ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ Media Bazaar.